ಗಾಂಜಾದೊಳಗ ಒಂದು ಮುಳಸಜ್ಜಿ ಅಂತ ಒಂದು ಕಸ ಐತಿ. ಆ ಕಸಕ್ಕ ಔಷಧ ಕೊಡ್ತೇವೆ ಅಂತೇಳಿ ಒಂದು ವಿಡಿಯೋ ಬಿಟ್ಟಾರ ಅವ್ರು. ಒಂದು ಕೆಲವೊಂದಿಷ್ಟು ಮಂದಿಗೆ ಬೆಳಿಗ್ಗೆ ಕೊಟ್ಟು ಅಂಗಡಿ ಬಂದ್ ಮಾಡ್ಕೊಂಡು ಹೋಗ್ಯಾರ ಅವ್ರು.
ಅಲ್ಲ, ಒಳಗ್ ಮಾಲ್ ಐತ್ರಿ?
ಮಾಲ್ ಐತಿ ಇಲ್ಲ ಬಿಟ್ಟು ಗೊತ್ತಿಲ್ಲ ನಮಗ.
ನೀನು ಉದ್ರಿ ಕೇಳಾಕತ್ತೀರಿ?
ಏನಿಲ್ಲ, ರೊಕ್ಕ ಕೊಟ್ಟ ತಗೊಂತ ಹೇಳಾಕತ್ತೀವಿ, ಕೊಡವಲ್ರ ಅವ್ರ. ಅಂಗಡಿ ಬಂದ್ ಮಾಡ್ಕೊಂಡು ಹೋಗ್ಯಾರ. ಈಗ ಪೊಲೀಸ್ ಇಲಾಖೆಯವರು, ಆ ನಂತರ ರೈತ ಸಂಘದ ಸದಸ್ಯರು ಬಂದು ಅಂಗಡಿ ಮುಂದೆ ನಿಂತಾರ. ಬಂದು ಫೋನ್ ಹಚ್ಚಿದ್ರು ಫೋನ್ ಎತ್ತುವಲ್ರ ಅವ್ರು.
ಅಲ್ಲ ಅಲ್ಲ, ಈಗ ಮುಳುಸಜ್ಜೆ ಅನ್ನೋದು ಒಂದು ದೊಡ್ಡ ಮಹಾಮಾರಿ ಆಗಿದೆ.
ಇದಕ್ಕ ಮಹಾಮಾರಿ ಕಸ ಅದ.
ನಿಮ್ಗೇನೋ ಒಂದು ಅದರಿಂದ ನಿವಾರಣೆ ಆಗದಂತ ಖಾತ್ರಿ ಇದೆಯಾ?
ಖಾತ್ರಿ ಐತಿ.
ಔಷಧಿ
ಅದು ನಮಗ ಮುಂದ ಬೆಳೆಕ ಇದ ಅದೇನ್ರಿ, ಅವಕ್ಕ ಒಂದು ಬೆಳೆಗೆ ತೊಂದ್ರೆ ಮಾಡ್ತೈತಿ ಅನ್ನೋದು ಗೊತ್ತಿಲ್ಲ. ಒಟ್ಟು ನಮಗೇನೋ ಆ ಕಸ ಹೋಗ್ಬೇಕು ಅನ್ನೋದೊಂದ ಈ ವಿಷಯಕ್ಕೆ ನಾವು ಅದನ್ನ ಹೊಡಿಬೇಕನ್ನೋ.
ಎಷ್ಟ್ ದಿನ ಆತ್ರಿ ಇದು ಈಗ ಈ ಔಷಧಿ ಬಗ್ಗೆ?
ಮಾಡಾಕತ್ತಿ ಎಷ್ಟ್ ದಿನ ಆತ್?
ಈಗ ಒಂದು ಅವ್ರು ಮಾರಾಕತ್ತಿ ಒಂದ್ 8 ದಿವಸ ಆತ್ರಿ.
ಹಂಗ ಹಿಂಗ್ ಮಾಡಾಕತ್ತಿ ಎಷ್ಟ್ ದಿನ ಆತ?
8 ದಿವಸ ಆತ್ ಮಾರಾಕತ್ತಿ. ಆದ್ರ ಇವತ್ತಿನಿಂದ
ಈ ತರ ಮಾಡಾಕತ್ತಿ ಎಷ್ಟ್ ದಿನ ಆತ್ರಿ? ಹಿಂಗ್ ಕೊಡೋದಕ್ಕೂ ಬಿಡ್ರಿ ಅಂತ
ಇವತ್ತು ಚಾಲ್ತಿ ಆಗೈತ್ರಿ ಇದು.
ಅಲ್ಲ
ಇವತ್ತೆಲ್ಲ ಚಾಲ್ತಿ ಆಗಲ್ಲ, 15 ದಿವಸ ಆಗೈತಿ ಇದು. 15 ದಿವಸ ಆಗೈತಿ.
8 ದಿವಸ ಆತ್ರಿ. ಆದ್ರ ಇಷ್ಟು ಕದ್ಲು ಕುಡಿಲ್ಲ.
ಹಾ,
ಇವತ್ತು ಒಮ್ಮೆಗೆ ವಿಡಿಯೋ ಬಿಟ್ಟಿಂದ ಇದು ಹೆಚ್ಚಿನ ಪ್ರಮಾಣದಾಗ ಕುಡೈತಿ.
ಇಲ್ಲಿ ಕುಡಿಯತ್ತೆ, ಇಲ್ಲಿ ಸಿಕ್ಕಂಗ ಎಲ್ಲಾ ಕಡೆ ಸಿಗಲಿ ಅಂತ
ಹಾ,
ಇಲ್ಲ.
ಇಲ್ಲ ಇಲ್ಲ, ಎಲ್ಲಿ ಸಿಗಲ್ರಿ ಇದು.
ಹಂಗ್ ಕೊಡ್ಬೋದಲ್ಲ. ಅವ್ನು ಎಲ್ಲಿಂದ ತರ್ಸ್ಯಾನ ಇಡೀ ಡಿಪಾರ್ಟ್ಮೆಂಟ್ ಕೇಳಿ ಕೊಡ್ಬೋದಲ್ಲ.
ಅವ್ರು ಬಂದ್ ರೆಸ್ಪಾನ್ಸ್ ಮಾಡ್ಬೇಕಲ್ರಿ ನಮ್ ಕೊಟ್ಟಾಗ. ಮಾಡಿದ್ರ ಮುಂದೆ ಏನಂದ್ರೆ ಹೇಳಾಕ್ ಬರ್ತೈತಿ.
ಹೇಳ್ರಿ, ಹೇಳ್ರಿ.
ಹಾ
ಅಲ್ಲ, ಈಗ ನೀವು ನಿಮ್ಗೆ ಮುಳುಸಜ್ಜೆ ಅನ್ನೋದು ಬೆಳೆ ಉಳಿಸ್ಕೊಳ್ಳೋಕೋಸ್ಕರ ಒಂದು ಹೋರಾಟ ನಡೆದಿದೆ.
ಹಾ ಹೌದ್ರಿ.
ಆ ಹೋರಾಟದಲ್ಲಿ ಇವ್ರು ಕೊಡ್ತೇವೆ ಅನ್ನೋದು ಇವ್ರು ಔಷಧಿ ಮೇಲೆ ನಿಮ್ಗೆ ಖಾತ್ರಿ ಇದೆ.
ಹಾ ಹೌದ್ರಿ.
ಖಾತ್ರಿ ಅಂತ ಇದೆಯಾ?
ಹಾ ಹಾ
ಖಾತ್ರಿ ಇದ್ಮೇಲೆ ಇವ್ರಿಗೂ ಇವ್ರು ಹೇಳಿದ್ಮೇಲೆ ನಿಮ್ಗೆ ಏನ್ ದರ ಏನ್ ಮಾಡಿದಾರೆ ಇದರ ಒಂದು
ಇವ್ರು ಏನ್ ಮಾಡಿದಾರ ನಿಮ್ಮ ಅಂಗಡಿ?
ದರ ನಿನ್ನೆ ನೋಡ್ರಿ ವಿಡಿಯೋದೊಳಗ್ ಬಿಟ್ಟಿದ್ದು 1800 ರೂಪಾಯಿ ಎಕರೆಗೆ, ಒಂದ್ ಎಕರೆಗೆ 1800 ರೂಪಾಯಿ ಹೇಳಿದ್ರು. ಈಗ 2.5 ಎಕರೆಕ 4200 ರೂಪಾಯಿ ಹೇಳಾಕತ್ಯಾರ ಈಗ.
ಸೇಮ್ ಸೇಮ್ 1800 ರೂಪಾಯಿ, ಒಂದ್ ಎಕರೆಗೆ 1800 ರೂಪಾಯಿ.
ರೇಟ್ ಜಂಪ್ ಮಾಡ್ಯಾನ, ರೇಟ್ ಜಂಪ್ ಮಾಡ್ಯಾನ ಈಗ ಅವ.
36, ಕರೆಕ್ಟ್ ಐತಲ್ಲ.
ಹಾ
ಇಲ್ಲ ಇಲ್ಲ, ರೇಟ್ ಜಂಪ್ ಮಾಡಿಲ್ಲ.
ಅಲ್ಲ, ಇದನ್ನ ಸಕಾಲಕ್ಕೆ ಕೊಡೋದಕ್ಕೆ ನಿಮ್ಗೆ ಅವಕಾಶ ಕೊಡ್ತಾ ಇಲ್ಲ ಅನ್ನೋ ಅಥವಾ ಕೊಡ್ತಾ ಇದಾರ?
ಇಲ್ಲ, ಕರೆಕ್ಟ್ ಐತಿ, ಕರೆಕ್ಟ್ ಐತಿ. 36, ಅದು ಒಂದ್ 4200 ಕರೆಕ್ಟ್ ಐತಿ.
ಇಲ್ರಿ, ಇಲ್ಲ ಕೊಡವಲ್ರಿ.
ಹಾ,
ಅಂಗಡಿ ಬಂದ್ ಮಾಡ್ಕೊಂಡು ಹೋಗ್ಬಿಟ್ಟಾರಿ. 4 ಗಂಟೆಗೆ ಬಂದ್ ಕೊಡ್ತೇವೆ ಅಂದ್ರ ಬಂದೇ ಇಲ್ಲ, ಅಂಗಡಿ ಕ್ಲೋಸ್ ಮಾಡಿಬಿಟ್ರ.
ಎಷ್ಟ್ ದಿನ ಆತ್ರಿ?
ಆಧಾರ್ ಕಾರ್ಡ್ ಇಸ್ಕೊಂಡಾರ.
ಇವತ್ತ್ರಿ, ಇವತ್ತ. ಹಾ ಇವತ್ತ
ಇವತ್ತಾಗಿದೆ ಈ ತರ. ಅಲ್ಲ, ಈಗ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಏ ಅಧಿಕಾರಿಗಳದಾರ್ರಿ. ಈಗ ಮುಂದ ಅವ್ರ ಏನ್ ಕ್ರಮ ತಗೊಂತಾರ ಅದ್ರ ಮ್ಯಾಗ ಮುಂದ ಅವ್ರು ಹೇಳ್ದಂಗ ನಾವು ಹೋಗೋದು.
ತಮ್ಮ ಹೆಸರು?
ಗುರುಪಾದ ಹಿರೇಮಠ ಅಂತ ಹೇಳಿ.
ಓಕೆ.